ರಾಜ್ಯದ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಕನಸಿನ ರಾಜ್ಯದ ನೂರನೇ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಫೆಬ್ರವರಿ ಆರರಂದು ಪುತ್ತೂರಿನಲ್ಲಿ ಚಾಲನೆ ದೊರಕಿದೆ. ಸಂಜೆ ಐದೂವರೆ ಗಂಟೆಗೆ ಪುತ್ತೂರಿನ ಬಸ್ ನಿಲ್ದಾಣದ ಬಳಿಯಲ್ಲಿ ಕಾಂಗ್ರೆಸ್ ಭವನಕ್ಕೆ ಶಿಲಾನ್ಯಾಸ ನೆರವೇರಿಸುವ ಮೂಲಕ ಅವರು ರಾಜ್ಯದ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಅಸ್ತಿಭರ ಹಾಕಲಿದ್ದಾರೆ ಎಂದು ಶಾಸಕ ಅಶೋಕ್ ರೈ ತಿಳಿಸಿದರು. ಪತ್ರಿಕೆಯೊಂದಿಗೆ ಅವರು ಮಾತನಾಡಿ, ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರ ಆದೇಶದಂತೆ ಈ ಕಾಂಗ್ರೆಸ್ ಭವನಗಳ ನಿರ್ಮಾಣಕ್ಕೆ ಮುನ್ನುಡಿ ಬರೆಯಲಾಗ್ತಾ ಇದೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಕಾಂಗ್ರೆಸ್ ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಸ್ವಂತ ಕಟ್ಟಡಗಳನ್ನು ನಿರ್ಮಿಸುವ ಯೋಜನೆ ಹಾಕಿಕೊಳ್ಳಲಾಗಿದೆ.
ಇದು ಕೆ ಪಿ ಸಿ ಸಿಗೆ ಸಂದ ಹೋಗುವಂಥದ್ದು. ಇನ್ನು ಮುಂದೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಇದರಲ್ಲಿ ನಡೀಲಿಕ್ಕೆ ನಡೆಯುತ್ತದೆ. ಗ್ರೌಂಡ್ ಫ್ಲೋರಿನಲ್ಲಿ ಕಮರ್ಷಿಯಲ್ ಬರ್ತದೆ, ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರ್ಗಳಲ್ಲಿ ಆಫೀಸುಗಳು ಮತ್ತು ಸಮಾರಂಭದ ಹಾಲ್ಗಳು ಅದರಲ್ಲಿ ಬರ್ತದೆ. ಆದ್ದರಿಂದ ನಾನು ಈ ಮೂಲಕ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳೋದು, ಎಲ್ಲ ಪಕ್ಷದ ಕಾರ್ಯಕರ್ತರು ಇದರಲ್ಲಿ ಭಾಗವಹಿಸಬೇಕು. ಯಾರಿಗೂ ಕೂಡ ಹಣದ ಒತ್ತಡವನ್ನು ಹಾಕಲಿಕ್ಕಿಲ್ಲ, ಯಾವುದೇ ಸರಕಾರಿ ಅಧಿಕಾರಿಗಳಿಂದ ಹಣವನ್ನು ಕಲೆಕ್ಷನ್ ಮಾಡಲಿಕ್ಕಿಲ್ಲ, ಯಾರಿಗೂ ಕೂಡ ಒತ್ತಡ ತಂದು ಹಣವನ್ನು ಶೇಖರಣೆ ಮಾಡುವಂಥ ಕೆಲಸಗಳು ಆಗಲಿಕ್ಕಿಲ್ಲ ಅನ್ನೋ ವಿಚಾರವನ್ನು ಈಗಲೇ ಎಲ್ರಿಗೆ ಹೇಳಿದ್ದೀನಿ. ಅದರಿಂದ ಕಾರ್ಯಕರ್ತರ ಹಣದಿಂದ ಈ ಕಾಂಗ್ರೆಸ್ ಭವನವನ್ನು ಮುಂದಿನ ದಿವಸಗಳಲ್ಲಿ ಕಟ್ತೇವೆ. ಪುತ್ತೂರಿನಲ್ಲಿ ಸುಮಾರು ಹದಿನಾರು ಸಾವಿರ ಸ್ಕ್ವೇರ್ ಫೀಟಿನ ಕಾಂಗ್ರೆಸ್ ಭವನ ಮುಂದಿನ ದಿವಸದಲ್ಲಿ ತಲೆ ಎತ್ತಲಿಕ್ಕಿದೆ.